ఇంకా ఇట్లాంటి తీపియాలా, సూపర్ ఉండాలా.
ಸಿನಿಮಾಗಳು ಹಿಟ್ಟಾದಾಗ, ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆದಾಗ ಭಾಷೆ ಮುಖ್ಯ ಆಗಲ್ಲ, cinema ಹೇಗಿದೆ ಅನ್ನೋದಷ್ಟೇ ಮುಖ್ಯ ಆಗುತ್ತೆ. ಅದಕ್ಕೆ ಒಳ್ಳೆಯ ಉದಾಹರಣೆ ಸು from so ಅಂತ ಹೇಳ್ಬೋದು. ಜೆ ಪಿ ತುಮಿನಾಡ್ ಅವರ ನಿರ್ದೇಶನದ, ರಾಜ್ ಬಿ ಶೆಟ್ಟಿ ನಿರ್ಮಾಣದ ಈ ಚಿತ್ರ ಈಗ ನಾಲ್ಕು ಭಾಷೆಗಳಲ್ಲಿ ಡಬ್ ಆಗಿದೆ.
Is the only comedy movies which we have.
బాగా ఎంజాయ్ చేశాను, బాగా నవ్వాను.
చాలా నవ్వుకున్నా స్టార్టింగ్ నుండి.
Heartful గా నవ్వు.
ಕನ್ನಡದಲ್ಲಿ ಮೊದಲಾಗಿ ತಯಾರಾಗಿ ನಂತರ ಮಲಯಾಳ, ತಮಿಳು, ತೆಲುಗಿಗೆ ಡಬ್ ಆಗಿದೆ. ಹಿಂದಿಗೂ ಕೂಡ ರಿಮೇಕ್ ರೇಟು ಮಾತುಕತೆ ನಡೀತಾ ಇದೆ ಅಂತ ನಿರ್ದೇಶಕರು ಹೇಳ್ಕೊಂಡಿದ್ದಾರೆ. ಇದರ ಮಧ್ಯದಲ್ಲಿ cinema ನೋಡಿದ ಹಿಂದಿ ನಟ ಅಜಯ್ ದೇವಗನ್ ಅವರು ಸು from so ಅವರ ನಿರ್ದೇಶಕರನ್ನು ರಾಜ್ ಬಿ ಶೆಟ್ಟಿ ಅವರನ್ನು ಕರೆದು ಮಾತಾಡಿದ್ದಾರೆ. ಸಿನಿಮಾದ ಬಗ್ಗೆ ಒಳ್ಳೆ ಅಭಿಪ್ರಾಯ ಹೇಳಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಮನೆಗೆ ಕರೆದು ಮಾತಾಡಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಈ ಸಿನಿಮಾದ ರಿಮೇಕ್ ರೈಟ್ ಕೂಡ ಹಿಂದಿ ಈ ಚಿತ್ರರಂಗದವರು ತಗೊಳ್ತಾರೆ ಅಂತ ಹೇಳಲಾಗ್ತಾ ಇದೆ.
जिसकी किस्मत में लिखी थी एक ही कहानी, फंसने की।
ಸಿನಿಮಾಗಳು ದೊಡ್ಡ ಮಟ್ಟದಲ್ಲಿ ಹಿಟ್ ಆದಾಗ ಭಾರತದಾದ್ಯಂತ ಹಾಗೂ ಪ್ರಪಂಚದಾದ್ಯಂತ ಸದ್ದು ಮಾಡ್ತಾ ಇರುತ್ತೆ. ಅದು ಕಾಂತಾರ, ಕೆ ಜಿ ಎಫ್ ಕೂಡ ಅದೇ ರೀತಿ ಆಗಿದೆ. ಈಗ ಅದಕ್ಕೆ ಹೊಸ ಸೇರ್ಪಡೆ ಸು from so ಈಗಾಗಲೇ ನೂರು ಕೋಟಿಯ ಹತ್ರ ಹತ್ರ ಗಳಿಕೆಯನ್ನು ಕಂಡಿದೆ. ಮುಂದಿನ ದಿನಗಳಲ್ಲಿ ಅದು ನೂರು ಕೋಟಿಯನ್ನು ಗಳಿಸಿ ಕೂಡ ಮುಂದಕ್ಕೆ ಹೋಗ್ಬೋದು. ಒಂದು ಕಾಲ ಇತ್ತು, ಭಾರತೀಯ cinema ಅಂದರೆ ಹಿಂದಿ ಚಿತ್ರ ಮಾತ್ರ ಅಂತ. ಈಗ ಹಾಗಿಲ್ಲ. ಈಗ ಹಿಂದಿ ಸಿನಿಮಾದವರೇ cinema ಸಕ್ಸಸ್ ಮಾಡೋಕ್ಕೆ ಕಷ್ಟ ಬರ್ತಾ ಇದ್ದಾರೆ.
मुझे डिवोर्स चाहिए।
सरदार को पागल बनाना इतना आसान नहीं है।
I am serious.
सच्ची यार।
ದಕ್ಷಿಣ ಭಾರತೀಯ ಸಿನಿಮಾಗಳನ್ನು ಜಾಸ್ತಿ ಇಷ್ಟಪಡ್ತಾರೆ. ಅದು ಹಿಂದಿ ಚಿತ್ರರಂಗದವರು ಇರ್ಬೋದು, ಬೇರೆ ದೇಶದವರು ಕೂಡ ಇರ್ಬೋದು. ಹೊಸತನಕ್ಕೆ ಅವರು ದಾರಿ ಮಾಡಿಕೊಟ್ಟಿದ್ದಾರೆ. ಅಂದರೆ ದಕ್ಷಿಣ ಭಾರತದವರು ಹೊಸ ರೀತಿಯ ಕತೆ, ಚಿತ್ರಕಥೆಗಳಿಗೆ ಸಿನಿಮಾವನ್ನು ನಿರೂಪಣೆ ಮಾಡೋದಕ್ಕೆ ಹೊಸ ಹೆಜ್ಜೆಯನ್ನು ಹಾಕಿಕೊಟ್ಟಿದ್ದಾರೆ. ಹಾಗಾಗಿ ಅಜಯ್ ದೇವಗನ್ ಕೂಡ ಈ cinema ಇಷ್ಟ ಆಗಿದೆ. ಅವರು ದಕ್ಷಿಣ ಭಾರತದ ಅನೇಕ ಸಿನಿಮಾಗಳನ್ನು ಕೂಡ ರಿಮೇಕ್ ಕೂಡ ಮಾಡಿದರು. ಹಾಗಾಗಿ ಇದು ಕೂಡ ಈ cinema ಕೂಡ ಅವರಿಗೆ ತುಂಬ ಇಷ್ಟ ಆಗಿದೆ.
हमें तो लगा आप फिर से छोड़ के भाग गए।
वाहेगुरु ने हमारे खून में गद्दारी लिखी नहीं, अब तो तेरा घर बसा के जाएंगे।
ಹಾಗೆ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ.